ಈ ಒಲಿಂಪಿಕ್ ಸಂಸ್ಥೆಯ ಪ್ರಶಸ್ತಿ ಸಮಾರಂಭದ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕರ್ನಾಟಕ ಸರ್ಕಾರದ ಮತ್ತು ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದಂಥ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಜಿ ಸಾಹೇಬ್ರೆ ಮತ್ತು ನಮ್ಮ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀ Siddaramaiah ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಗೃಹ ಸಚಿವರು ಮತ್ತು ಅಥ್ಲೆಟಿಕ್ಸ್ ಸಂಸ್ಥೆಯ ಅಧ್ಯಕ್ಷರು ಆದ ಡಾಕ್ಟರ್ G. Parameshwara ಅವರೇ ಮತ್ತು ಅನಂತರಾಜರವರೇ ಕಾರ್ಯದರ್ಶಿಗಳು ಹಾಗೂ ಕ್ರೀಡಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನವೀನ್ ರಾಜ್ ಸಿಂಗ್ರವರೇ ಹಾಗೂ ಶ್ರೀ ಚೇತನ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಆಯುಕ್ತರೇ, ನನ್ನ ಎಲ್ಲ ಕ್ರೀಡಾ ಒಲಿಂಪಿಕ್ ಸಂಸ್ಥೆಯ ಸಹೋದ್ಯೋಗಿಗಳೇ, ಒಲ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಮತ್ತು ನೆಚ್ಚಿನ ಪದಕ ಪಡೆದಿರುವಂಥವರು ಮತ್ತು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಇವತ್ತು ಸರ್, ಗವರ್ನರ್ ಸಾಹೇಬ್, ಸರ್ मैं आपको बहुत बहुत आभारी है सर, क्योंकि ये राजभवन आपको ये बच्चे लोगों को इतना ताकत दे रहे हैं और सपोर्ट कर रहे हैं स्पोर्ट्स के लिए। ये बहुत बहुत बड़ा सपोर्ट है हमारा स्पोर्ट्स के लिए। मैं आपको बहुत आभारी है सर. ನಮ್ಮ ರಾಜ್ಯಪಾಲರು ಕ್ರೀಡೆಗೆ ಅವರು ಈ ರಾಜ್ಯಕ್ಕೆ ಬಂದಾಗಲಿಂದ ಪ್ರತಿಯೊಂದು ಕ್ರೀಡಾ ವಿಚಾರದಲ್ಲಿ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳಿ ಹೇಳಿದ್ದೇನೆ. ಇದರ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕ್ರೀಡಾ ಇಲಾಖೆಯ ಸಚಿವರು ಆಗಿದ್ದಾರೆ ಅವರು. ಕ್ರೀಡಾ ಇಲಾಖೆ ಅವರಲ್ಲೇ ಇದೆ. ನಾನು ಬಹುಶಃ ಹಿಂದಿನ ಸರ್ಕಾರದಲ್ಲೂ ಅಷ್ಟೇ, ಈಗಿನ ಸರ್ಕಾರದಲ್ಲೂ ಅಷ್ಟೇ, ಅವರು ನಮ್ಮ ಕ್ರೀಡೆಗೆ ಮತ್ತು ಒಲಿಂಪಿಕ್ ಸಂಸ್ಥೆಗೆ ಬಹಳ ದೊಡ್ಡ ಒಂದು ಶಕ್ತಿಯಾಗಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ಪರಮೇಶ್ವರ್ ಅವರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಒಲಿಂಪಿಕ್ ಸಂಸ್ಥೆ ಈ ಡೆಕ್ಕನ್ ಹೆರಾಲ್ಡ್ ಆಫೀಸ್ನಲ್ಲಿ ಶುರುವಾಯಿತು. ಡೆಕ್ಕನ್ ಹೆರಾಲ್ಡ್ ಸಂಸ್ಥೆಯ ಮಾಲೀಕರು ಆಗಿನ ಅಧ್ಯಕ್ಷರಾಗಿದ್ದರು. ಆಗ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಡೆಕ್ಕನ್ ಹೆರಾಲ್ಡ್ ಆಫೀಸ್ನಲ್ಲೇ ಈ ಸಭೆಗಳು ನಡೀತಾ ಇತ್ತು. ಅದಾದ ನಂತರ ಒಲ ಒಲಿಂಪಿಕ್ ಸಂಸ್ಥೆ ಕಂಠೀರವ ಕ್ರೀಡಾಂಗಣಕ್ಕೆ ಸ್ಥಳಾಂತರಗೊಂಡಿತು. ಅದಾದ ನಂತರ ನಮ್ಮ Siddaramaiah ಸಾಹೇಬರು ಮುಖ್ಯಮಂತ್ರಿಗಳಾದ ಮೇಲೆ ಕಂಠೀರವ ಸ್ಟೇಡಿಯಂನಲ್ಲೇ ನಮಗೆ ಒಂದು ಒಲಿಂಪಿಕ್ ಸಂಸ್ಥೆಗೆ ಜಾಗನ ನಿಗದಿ ಮಾಡಿ ಕೊಟ್ಟಿರ್ತಾರೆ. ಅದರಲ್ಲಿ ನಮ್ಮದೇ ಆದಂಥ ಒಂದು ಸ್ವಂತ ಕಟ್ಟಡವನ್ನು ಅರವತ್ತು ವರ್ಷ ಆದಮೇಲೆ ನಾವು ಅದನ್ನು ಕಟ್ಟಿ ಅವರೇ ಫೌಂಡೇಶನ್ ಹಾಕಿ ಅವರೇ ಉದ್ಘಾಟನೆ ಮಾಡಿರ್ತಾರೆ. ಇದೊಂದು ವಿಶೇಷವಾದ ವಿಚಾರ ಅಂತ ಹೇಳಬೇಕು.
ಮತ್ತು ಕ್ರೀಡಾಪಟುಗಳಿಗೆ ಇವತ್ತು ಯಾವುದೇ ಕೊರತೆ ಇಲ್ಲದಂಗೆ ಸರ್ಕಾರ ಎಲ್ಲ ರೀತಿಯ ಸಪೋರ್ಟನ್ನು ಮಾಡ್ತಾ ಇದೆ. ನಿಮಗೆ ಉದ್ಯೋಗ ಇರ್ಬೋದು, ಮತ್ತು ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಮತ್ತು ನಿಮ್ಮ ಎಜುಕೇ ಎಜುಕೇಷನ್ಗೆ ಇರ್ಬೋದು, ಎಲ್ಲದರಲ್ಲೂ ಸರ್ಕಾರ ಕೈ ಹಿಡಿದಿದೆ ನಿಮಗೆ. ಈಗ ನೀವುಗಳು ಅದನ್ನು ಉಪಯೋಗ ಮಾಡ್ಕೊಂಡು ನೀವು ಎಷ್ಟು ಸರ್ಕಾರಕ್ಕೆ ಮತ್ತು ರಾಜ್ಯಕ್ಕೆ ನೀವು ಗೌರವ ತರ್ತೀರ ನಮ್ಮ ದೇಶಕ್ಕೆ. ನನ್ನ ಪ್ರಕಾರ ನಮ್ಮ ಸರ್ಕಾರ ಮನಸ್ಸು ಮಾಡಿದ್ರೆ ನಮ್ಮ ರಾಜ್ಯದಿಂದನೇ ಮುಂದಿನ ಹತ್ತು ವರ್ಷಗಳಲ್ಲಿ ನೂರು ಜನ ಒಲಿಂಪಿಕ್ಸ್ಗೆ ಹೋಗೋದಕ್ಕೆ ತಯಾರು ಮಾಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದರೆ ನಮ್ಮಲ್ಲಿ ಕ್ರೀಡೆಗೆ ಸಾಕಷ್ಟು ಪ್ರತಿಭೆಗಳು ಇದ್ದಾರೆ. ಸರ್ಕಾರನೂ ಇವತ್ತು ಎಲ್ಲ ಸರ್ಕಾರಗಳನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ನಾನು ಮುಖ್ಯಮಂತ್ರಿಗಳಲ್ಲಿ ಹಿಂದೆನೂ ಬೇಡಿಕೆ ಇಟ್ಟಿದ್ದೆ. ಅದು ಆಲ್ರೆಡಿ ಅವರು ನೂರ ಎಪ್ಪತ್ತ್ಮೂರು ಕೋಚ್ಗಳಿಗೆ ಅನುಮೋದನೆ ಕೊಟ್ಟಿದ್ದಾರೆ. ಅದು ಎಲ್ಲೋ ಒಂದು ಕಡೆ ಅದು ನಿಂತೋಗಿದೆ. ಅದು ಅದನ್ನು ನಾನು ಮತ್ತೆ ಮುಖ್ಯಮಂತ್ರಿಗಳು ಮನವಿ ಮಾಡ್ತೇನೆ. ಕೋಚ್ಗಳಿಲ್ಲದೆ ಡಿಪಾರ್ಟ್ಮೆಂಟಲ್ಲಿ ಒಂದು ಕೊರತೆ ಇದೆ. ಅದೊಂದು ಬಿಟ್ಟರೆ ಬೇರೆ ಎಲ್ಲನೂ ನಮಗೆ ಸಪೋರ್ಟ್ ಮಾಡಿದ್ದಾರೆ ಸ್ಪೋರ್ಟ್ಸ್ಗೆ ನಮ್ಮ ಮುಖ್ಯಮಂತ್ರಿಗಳು. ಅದೇ ರೀತಿ ನಮ್ಮ ಎಲ್ಲ ಕ್ರೀಡೆಗಳಲ್ಲಿ ಎಲ್ಲ ಒಂದು ಇದರಲ್ಲಿ ಮತ್ತು ತುಮಕೂರಿನಲ್ಲಿ ನಾವು ಈಗ ಸೀನಿಯರ್ ಒಲಿಂಪಿಕ್ಸ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಪರಮೇಶ್ವರ್ ಅವರ ಮುಂದಾಳತ್ವದಲ್ಲಿ ಈಗ ನಾವು ಜನವರಿ ಹದಿನಾರನೇ ತಾರೀಕು ಮುಖ್ಯಮಂತ್ರಿಗಳು ಅದನ್ನು ಉದ್ಘಾಟನೆ ಮಾಡ್ತಾರೆ. ಹಿಂದೆ ಉಡುಪಿ ಮತ್ತು ಮಂಗಳೂರಲ್ಲಿ ಮಾಡಿದ್ವಿ. ಈಗ ಮಿನಿ ಒಲಿಂಪಿಕ್ ಕ್ರೀಡಾಕೂಟ ಪ್ರತಿ ವರ್ಷ ಇದನ್ನು ಮುಖ್ಯಮಂತ್ರಿಗಳಿಗಾಗಲೇ ಆದೇಶ ಮಾಡಿದ್ದಾರೆ, ಪ್ರತಿ ವರ್ಷ ಮಿನಿ ಒಲಿಂಪಿಕ್ ಕ್ರೀಡಾಕೂಟನ ಕಂಪಲ್ಸರಿ ಮಾಡಲೇಬೇಕು ಅಂತೇಳಿ. ಇದರಿಂದ ಏನಾಗುತ್ತೆ, ನಮಗೆ ಹದಿನಾಲ್ಕು ವರ್ಷದ ಮಕ್ಕಳನ್ನ ಇವತ್ತಿನ ದಿವಸ ತಯಾರು ಮಾಡಿದ್ರೆ ನಮಗೆ ಒಂದು ಐನೂರು ಜನ ಕ್ರೀಡಾಪಟುಗಳು ಪ್ರತಿ ವರ್ಷ ಸಿಗ್ತಾರೆ. ಅದರಿಂದ ಒಂದು ಐವತ್ತು ಜನ ಆದರೂ ಒಲಿಂಪಿಕ್ಸ್ಗೆ ಹೋಗಲಿ ಅನ್ನೋ ಉದ್ದೇಶದಿಂದ ಈ ಮಿನಿ ಒಲಿಂಪಿಕ್ ಕ್ರೀಡಾಕೂಟಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದೆ. ಅದು ಒಂದು ನನ್ನ ಕನಸಿನ ಕೂಸು. ಜೊತೆಗೆ ಹಿರಿಯರ ಒಲಿಂಪಿಕ್ಸ್ ನಾನು ಕಂಪಲ್ಸರಿ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಒಂದೊಂದು ಜಿಲ್ಲೆನಲ್ಲಿ ನಡೆಸೋದಕ್ಕೆ ಈಗಾಗಲೇ ಆದೇಶ ಆಗಿದೆ. ಹಿಂದೆ ನಾವು ಮಂಗಳೂರು ಮತ್ತು ಉಡುಪಿಯಲ್ಲಿ ಮಾಡಿದ್ವಿ, ಈಗ ತುಮಕೂರಿನಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ವಿಶ್ವ ಒಲಿಂಪಿಕ್ ಓಟವನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ವರ್ಷ ಆಚರಣೆ ಮಾಡ್ತೇವೆ. ಜೊತೆಗೆ ಕ್ರೀಡಾಪಟುಗಳಿಗೆ ಮೆಡಿಕಲ್ ಸಪೋರ್ಟ್ ಕೊಡ್ತಾ ಇದ್ದೀವಿ ಒಲಿಂಪಿಕ್ ಸಂಸ್ಥೆ, ಎಜುಕೇಷನ್ಗೂ ಸಪೋರ್ಟ್ ಕೊಡ್ತಾ ಇದ್ದೀವಿ. ನೀಡಿ ಸ್ಪೋರ್ಟ್ಸ್ ಪರ್ಸನ್ಗೆ ಯಾವ ರೀತಿ ಬಡವ್ರ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಸಹ ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಕ್ರೀಡಾಪಟುಗಳು ಉಪಯೋಗ ಮಾಡ್ಕೊಂಡು ಇನ್ನೂ ಹೆಚ್ಚಿಗೆ ನೀವೆಲ್ಲ ಕ್ರೀಡೆಯಲ್ಲಿ ಪ್ರತಿಭೆಯನ್ನು ತೋರಿಸಿ ನಮ್ಮ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಗೌರವ ತರಬೇಕು ಅಂತೇಳಿ ನಾನು ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ಮತ್ತು ಇವತ್ತು ಅವಾರ್ಡೀಸ್ಗೆಲ್ಲ ನನ್ನ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.